ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ದಿನ adani ಗ್ರೂಪ್ದ ಎಲ್ಲ ಸ್ಟಾಕ್ಗಳು ಭಾಳ ಏರ್ಯಾವ. ಅನಾನ ಇವತ್ತಿನ ಈ ವಿಡಿಯೋನಾಗ ನಾವೇನು ಮಾಡೋಣ ಅಂತಂದ್ರೆ adani ಗ್ರೂಪ್ದ ಸ್ಟಾಕ್ಗಳು ಎಷ್ಟೆಷ್ಟು ಪರ್ಸೆಂಟೇಜ್ ಏರ್ಯಾವ ಅಂತ ತಿಳ್ಕೊಳ್ಳೋನು, ಮತ್ತು ಅದ್ರ ಹಿಂದೆ ಮೇನ್ ರೀಸನ್ ಏನ, ಯಾಕೆ ಸ್ಟಾಕ್ ಇವತ್ತು ಒಮ್ಮೆ ಈ ಥರ ಏರ್ಯಾವ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋದು ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಅಡಾನಿದ ACC cement stock ಇವತ್ತಿನ ದಿನ 1.04% ಏರೈತ್ರಿ. Adani ಎನರ್ಜಿ ಸೊಲ್ಯೂಷನ್ ಸ್ಟಾಕು ನೋಡ್ಬೋದು ನೀವು 3.30% ಏರೈತಿ. adani enterprises ನೋಡ್ಬೋದು ವೀಕ್ಷಕರೇ, adani enterprises ಭಾಳ ಏರೈತಿ, 6%ಕ್ಕಿಂತ ಹೆಚ್ಚಿರೈತಿ, 6.96% ಏರೈತ್ರಿ. adani green ಎನರ್ಜಿನೂ ನೋಡ್ಬೋದು 6.61% ಏರೈತಿ. Adani ports ನೋಡ್ಬೋದು ನೀವು 6.29% ಏರೈತ್ರಿ. ಮತ್ತು Adani total gas, Adani total gas ರೀ ವೀಕ್ಷಕರೇ ಭಾಳ ಏರೈತಿ. ನೋಡ್ಬೋದು ನೀವು Adani ಟೋಟಲ್ ಗ್ಯಾಸ್ 11%ಕ್ಕಿಂತ ಹೆಚ್ಚಿರೈತ್ರಿ, 11.01%. ಮತ್ತು adani ಪವರು ನೋಡ್ಬೋದು ನೀವು 5.96% ಅಂತಂದ್ರೆ ಅದು 6% ಸುಮಾರು adani ಪವರನ್ನು ಏರೈತೆ ಅಂತ ನಾವು ಅನ್ಬೋದ. adani ವಿಲ್ಮಾರು ನೋಡ್ಬೋದು ನೀವು ಇವತ್ತಿನ ದಿನ 1.99% ಏರೈತ್ರಿ. ಮತ್ತು ಅಡಾನಿದ ಅಂಬುಜಾ ಸಿಮೆಂಟ್ದ ಸ್ಟಾಕುನು ಇವತ್ತಿನ ದಿನ 1.76% ಏರೈತ್ರಿ. ವೀಕ್ಷಕರೇ ನೋಡ್ಬೋದ, ಇವತ್ತಿನ ದಿನ ಅಡಾನಿದು ಎಲ್ಲ ಸ್ಟಾಕ್ಗಳು ಆಲ್ಮೋಸ್ಟ್ 2%ಕ್ಕಿಂತ ಹೆಚ್ಚು ಏರ್ಯಾವ ಅಂತ ನಾವು ಅನ್ಬೋದ. ಈಗ ಬರೀ ನಾವೇನು ಮಾಡೋಣ ಅಂತಂದ್ರೆ ಈ ಸ್ಟಾಕ್ಗಳು ಈ ಥರ ಇರಾಕ್ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ನಿಮಗೆ ಒಂದು ನ್ಯೂಸ್ ಗುರ್ತಿರ್ಬೋದಾ, 6-7 ತಿಂಗಳ ಹಿಂದೆ ಒಂದು ನ್ಯೂಸ್ ಬಂದಿತ್ತು, ಹಿಂಡನ್ಬರ್ಗದ ರಿಪೋರ್ಟ್ ಬಂದಿತ್ತು adani ಅವ್ರ ಮ್ಯಾಗ. ಆ ಹಿಂಡನ್ಬರ್ಗ್ ರಿಪೋರ್ಟ್ ಬರಾನ ವೀಕ್ಷಕರೇ ಸ್ವಲ್ಪ ದಿನದಲ್ಲೇ USನಾಗ ಒಂದು adani ಅವ್ರ ಮ್ಯಾಗ ಒಂದು ಅಲಿಗೇಷನ್ ಹಾಕಿರ, ಕೋರ್ಟ್ನಾಗ ಕೇಸನ್ನು ನಡೆದಿತ್ತ. ಆ ಕೇಸ್ ಏನಂತಂದ್ರೆ ಲಂಚದ. ವೀಕ್ಷಕರೇ, adani ಅವರ ಎಲ್ಲಾರ್ಗು ಯಾರ್ಯಾರು ಇದಾರ ಮೇನ್ ದೊಡ್ಡ ದೊಡ್ಡ ಮಂದಿಗ ಅವ್ರಿಗೆ ಲಂಚನ ಕೊಟ್ಟ ಆರ್ಡರ್ಗಳನ್ನು ತಗೋತಾರಂತ ಒಂದು ವೀಕ್ಷಕರ ಎಲಿಗೇಷನ್ ಹಚ್ಚಿತ್ತ. ಮತ್ತು ಕೋರ್ಟ್ನಾಗನು ಅದು ಕೇಸ್ ನಡೆದಿತ್ತ. ಅದು ಯಾವ ಕೋರ್ಟ್ನ್ಯಾಗ ಅಂತಂದ್ರೆ ವೀಕ್ಷಕರೇ US ಕೋರ್ಟ್ನ್ಯಾಗ. ಅದ್ರ ರಿಲೇಟೆಡ್ ನ್ಯೂಸ್ ಬರತೈತಿ. ನೋಡ್ಬೋದು ವೀಕ್ಷಕರೇ, ಇಲ್ಲಿ adani ಗ್ರೂಪ್ದ ವೀಕ್ಷಕರೇ ಟೀಮ್ ಐತ್ಲ ರೀ, ಆ ಟೀಮ್ದವ್ರ USದ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ದ ಆಫೀಷಿಯಲ್ಸ್ ಕೂಡ ವೀಕ್ಷಕರೇ ಮೀಟಿಂಗನ್ನು ಮಾಡ್ಯಾರಂತ, ಅವ್ರಿಗೆ ಭೇಟಿಯಾಗ್ಯಾರಂತ. ಅದು ಎತ್ತ ರಿಲೇಟೆಡ್ ಅಂತಂದ್ರೆ US ವೀಕ್ಷಕರೇ ಇದೇನು ಲಂಚದ ಕೇಸ್ ಇತ್ತು ಅದ್ರ ಬಗ್ಗೆ. ಅನಾನ ವೀಕ್ಷಕರೇ, ಈ ಒಂದು ನ್ಯೂಸ್ದಿಂದ ಸ್ಟಾಕ್ಗಳು ಈ ಥರ ಏರ್ಯಾವಂತ ನಾವು ಅನ್ಬೋದು. ನಿಮಗೆ ಗುರ್ತನೇ ಇರ್ಬೋದು ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರ ಪ್ರೆಸಿಡೆಂಟ್ ಆಗಾನ adani ಅವರ ಟ್ವೀಟ್ ಮಾಡಿನೂ US president ಅವ್ರಿಗೆ ಕಾಂಗ್ರ್ಯಾಚುಲೇಷನ್ ಹೇಳ್ಯಾರ. ಅದ ಕಾರಣ US Donald Trump ಇದಾರಲ್ಲ ರೀ ಪ್ರೆಸಿಡೆಂಟ್, ಅವ್ರದ್ದು ಮತ್ತು adani ವೀಕ್ಷಕರೇ ಫ್ರೆಂಡ್ಶಿಪ್ ಭಾಳ ಚಲೋ ಐತಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ಅದ ಕಾರಣ ಫ್ರೆಂಡ್ಶಿಪ್ಪನ್ನು ಚಲೋ ಐತಿ ಮತ್ತು ಈಗ ಮೀಟನ್ನು ಆಗ್ಯಾರಂತ ಇದು ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸನ್ನು ಬರತೈತಿ. ಆ ಒಂದು ಕಾರಣದಿಂದ ಇವತ್ತಿನ ಈ ದಿನ ಅಡಾನಿದು ಸ್ಟಾಕ್ಗಳೆಲ್ಲ ಈ ಥರ ಒಮ್ಮೆ ರಾಕೆಟ್ ಗತ್ಲೆ ಏರಾವಂತ ನಾವು ಅನ್ಬೋದ. ಇದ ಒಂದು ರೀಸನ್ ಐತ್ರಿ ಇವತ್ತು ಅಡಾನಿದು ಸ್ಟಾಕ್ಗಳು ಈ ಥರ ಏರಾಕ. ಮತ್ತು ಅಡಾನಿ ಟೋಟಲ್ ಗ್ಯಾಸ್ ಏನೈತಲ್ಲ ರೀ ವೀಕ್ಷಕರೇ, 11%ಕ್ಕಿಂತ ಹೆಚ್ಚಿರೈತಿ. ಅದಷ್ಟೇ ಇಲ್ಲ ವೀಕ್ಷಕರೇ, ಇವತ್ತು ನಮ್ಮ ದೇಶನ ಯಾವ್ಯಾವ ಗ್ಯಾಸ್ ರಿಲೇಟೆಡ್ ಕಂಪ್ನಿಗಳಿದಾವ ಅವನು ಭಾಳ ಇರವ. ಅದ ಕಾರಣ ಅಡಾನಿ ಟೋಟಲ್ ಗ್ಯಾಸನ್ನು 11%ಕ್ಕಿಂತ ಹೆಚ್ಚಿರೈತೆ ಅಂತ ನಾವು ಅನ್ಬೋದ. ಈಗ ಬರೀ ನಾವು ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಎಷ್ಟೆಷ್ಟು ಪರ್ಸೆಂಟೇಜ್ ಇರತ್ತೆ ಅಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ನಿಫ್ಟಿ 0.47% ಏರೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು ವೀಕ್ಷಕರೇ, ಬ್ಯಾಂಕ್ ನಿಫ್ಟಿ ವೀಕ್ಷಕರೇ ಮೈನಸ್ನಾಗ ಕ್ಲೋಸಿಂಗ್ ಕೊಟ್ಟೈತಿ 0.36% ಅಂತಂದ್ರೆ 195 ಪಾಯಿಂಟ್ ಅಬ್ಬಿದ್ದು ಕ್ಲೋಸಿಂಗ್ ಕೊಟ್ಟೈತ್ರಿ ವೀಕ್ಷಕರೇ ಬ್ಯಾಂಕ್ ನಿಫ್ಟಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು 0.37% ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಅಡಾನಿದು ಕೆಲವೊಂದು ಸ್ಟಾಕ್ಗಳ ನಿಫ್ಟಿನಾಗ ಇರೋದ್ರಿಂದ ನಿಫ್ಟಿ ವೀಕ್ಷಕರೇ ಪಾಸಿಟಿವ್ ಕ್ಲೋಸಿಂಗ್ ಕೊಟ್ಟೈತಿ. ಬಟ್ ಬ್ಯಾಂಕ್ ನಿಫ್ಟಿನಾಗ ಯಾವುದು ಅಡಾನಿದು ವೀಕ್ಷಕರೇ ಸ್ಟಾಕ್ ಇಲ್ಲ. ಅದ ಕಾರಣ ಬ್ಯಾಂಕ್ ನಿಫ್ಟಿ ಸ್ವಲ್ಪ ಡೌನನ್ನು ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದ. ಬಟ್ ವೀಕ್ಷಕರೇ, ಮಿಡ್ ಕ್ಯಾಪ್ 100 ಅಡಾನಿದು ಎಲ್ಲ ಸ್ಟಾಕ್ಗಳು ಹೆಚ್ಚು ಮಿಡ್ ಕ್ಯಾಪ್ನಾಗ ಬರ್ತಾವ. ಅಣ್ಣ ನಮ್ಮ ಮಿಡ್ ಕ್ಯಾಪ್ ಇಂಡೆಕ್ಸ್ ನೋಡ್ರೆ ಅದು ಚಲೋನ ಪರ್ಫಾರ್ಮ್ ಮಾಡೈತಂತ ನಾವು ಇವತ್ತಿನ ಈ ದಿನ ಅಂತ ಅನ್ಬೋದ. ವೀಕ್ಷಕರೇ, ಮತ್ತೊಂದು ನ್ಯೂಸ ಈಗನ ಜಸ್ಟ್ ಬರತೈತಿ. ಅದೇನಂತಂದ್ರೆ ಹೋಮ್ ಮಿನಿಸ್ಟ್ರಿ ಕಡೆಯಿಂದ, ಹೋಮ್ ಮಿನಿಸ್ಟ್ರಿ ಅಂತಂದ್ರೆ ಗೃಹ ಮಂತ್ರಾಲಯ ಕಡೆಯಿಂದ ಒಂದು ನ್ಯೂಸ್ ಬರತೈತಿ. ಅದೇನಂತಂದ್ರೆ ಸಿವಿಲ್ ಡಿಫೆನ್ಸ್ ಸಂಬಂಧ ಡ್ರಿಲ್ಸ್ ಮಾಡ್ಸೋರಂತ. ಅಂತಂದ್ರೆ ಸಾಮಾನ್ಯ ಜನರಿಗೆ ವೀಕ್ಷಕರೇ ಟ್ರೈನಿಂಗ್ ಕೊಡೋರಂತ. ಅದು ಎದ್ರ ಬಗ್ಗೆ ಅಂತಂದ್ರೆ ಯುದ್ಧದ ಬಗ್ಗೆ. ಏನ್ರೆ ಯುದ್ಧ ಆದಾಗ ಸಾಮಾನ್ಯ ಜನರು ಏನು ಮಾಡ್ಬೇಕು, ಅಲರ್ಟ್ಗಳು ಹೆಂಗೆ ನಾವು ಇದು ಮಾಡ್ಬೇಕಂತ ಒಂದು ನ್ಯೂಸ್ ಕೊಟ್ಟಾರ. ಇದು ವೀಕ್ಷಕರೇ ಭಾಳ ಸೀರಿಯಸ್ ಅನ್ನಿಸ್ತೈತಿ. ಅದ್ರ ಬಗ್ಗೆ ನಾ ಒಂದು ಚಲೋ ವಿಡಿಯೋನ ಮಾಡಿಬಿಡ್ತೀನಿ. ಏನೇನು ವೀಕ್ಷಕರೇ ಡ್ರಿಲ್ ಹೇಳ್ಯಾರ, ಏನೇನು ಮಾಡ್ಯಾರ ಅಂತ ಅದ್ರ ಬಗ್ಗೆ ನಾವು ಡೀಟೇಲ್ದಾಗ ಆ ನೆಕ್ಸ್ಟ್ ವಿಡಿಯೋನಾಗ ತಿಳ್ಕೊಳ್ಳೋಣ. ಬಟ್ ವೀಕ್ಷಕರೇ, ಇದು ಹೋಮ್ ಮಿನಿಸ್ಟ್ರಿ ಕಡೆಯಿಂದ ಇದು ಆರ್ಡರ್ ಬಂದಿದ್ರೆ ನೋಡ್ರೆ ಭಾಳ ಸೀರಿಯಸ್ ಐತಂತ ನಾವು ಅನ್ಬೋದ. ಇದ್ರ ಬಗ್ಗೆ ನಾವು ಮುಂದಿನ ವಿಡಿಯೋನಾಗ ಕವರ್ ಮಾಡೋಣ. ನಾನು ಈ ಚಾನಲ್ ನೀವೇನ್ರಿ ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ವೀಕ್ಷಕರೇ, ಇದೇ ಇತ್ತ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ಗುರ್ತಾಗಿರ್ಬೋದು ಅಡಾನಿ ಸ್ಟಾಕ್ಗಳು ಯಾಕೆ ಇರಾವ, ಎಷ್ಟೆಷ್ಟು ಪರ್ಸೆಂಟೇಜ್ ಇರಾವ ಅಂತ ಎಲ್ಲ. ನಾನು ಈ ವಿಡಿಯೋ ಚಲೋ ಅನ್ಸಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾಡ್ಕೆ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.